ಆಯ್ತಪ್ಪ ಗಲಾಟೆ ಅದು?
ಏನಿಲ್ಲ ಸರ್, ಅವರು ಕ್ರೈನ್ ಅಡ್ಡ ಬಿಟ್ಟಿದ್ರು.
ಎಲ್ಲಿ?
ವಿನೋಬ ನಗರ ಒಂದೇ ಮೇನ್ ಶಂಭುಲಿಂಗೇಶ್ವರ ದೇವಸ್ಥಾನ ಹತ್ರ.
ಹ್ಞೂ.
ನಾವು ವಿನೋಬ ನಗರ ಉರ್ದು ಸ್ಕೂಲಿಂದ ಕಸ ತುಂಬ್ಕೊಂತ ಬರ್ತಾ ಇದ್ವಿ. ಇವತ್ತು ಟೈಮಿಂಗ್ಸ್ ಒಂದು ಎಂಟು ಗಂಟೆ ಆಗಿರ್ಬೋದು, ಏಳುವರೆ,
ಎಷ್ಟೊತ್ತಿಗೆ?
ಎಂಟು ಇಪ್ಪತ್ತು.
ಹಾಂ, ಎಂಟು ಗಂಟೆ ಸರ್. ಗಾಡಿ ತೆಗೀರಿ ಅಂತ ನಮ್ಮ ಹುಡುಗರು ಕ್ರೈನಾಗಿರೋರು ಮೂವರು ಹೇಳಿದ್ರು ಸರ್. ನಾನು ಮೇಲ್ಗಡೆ ಇದ್ದೆ. ಅವ್ನು ತೆಗೆಯಲ್ಲ, ನಾನು ಏನು ಮಾಡ್ಕಂತಿ ಮಾಡ್ಕಂತ ಅವ್ನಿಗೆ ಕೆಟ್ಟ ಕೊಳಕ ಬೈದ. ಅಣ್ಣ, ಸ್ಕೂಲ್ ಹುಡುಗರು ಮಾರ್ನಿಂಗ್ ಕ್ಲಾಸ್ ಎಲ್ಲ ಟ್ರಾಫಿಕ್ ಆಗೈತಿ, ತೆಗಿ ಬರ್ರಿ ಬ- ಅಂತ ಅಂದ. ತೆಗೆಯಲ್ಲ ಅಂತೇಳಿ ಅವನು ಶಂಭುಲಿಂಗ್ ಇದು ಚೌಟ್ರಿವರೆಗೂ ಹೋದ, ನರಾರಿ ಶೆಟ್ ಸಭಾಭವನದವರೆಗೂ ಹೋದ ಅವನು. ನಾನು ಇವ್ನು ಯಾಕೆ ಬಾಯ್ ಮಾಡ್ತಿದ್ರಲ್ಲ ಅಂತ ಇಳಿದು ಹೋದೆ. ಅಣ್ಣ, ಗಾಡಿ ತೆಗಿ ಬರ್ರಿ, ಗಾಡಿ ತೆಗಿ ಬರ್ರಿ ಅಂತ ನಾನು ಅಂದೆ. ಏ ತೆಗೆಯಲ್ಲ ತೆಗೆಯಲ್ಲ, ಅದು ಸೈಡಿಗೆ ಐತೆ, ಅವ್ರು ಕರೆಸ್ತೀನಿ ಇವ್ರು ಕರ್ಸ್ತೀನಿ. ಅವ್ರು ಏನಂದ್ರ, ಅವ್ರ ಇವ್ರನ್ನ ಯಾಕೆ ಕರೆಸ್ತೀಯ, ಬಾ ಗಾಡಿ ತೆಗಿ ಬಾ. ಏ ತೆಗೆಯಲ್ಲ, ಏನು ಮಾಡ್ಕೊಂತಿ ಮಾಡ್ಕ್ಯಾ.
ಅಲ್ಕಲ್ಕ ಬೈದ್ರು.
ಈ ನಿಮ್ಮ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡಿದಾರಾ? ಅಂದರೆ ಹಲ್ಲೆ ಮಾಡಿದಾರಾ?
ಹಾಂ ಹಾಂ, ಅಲ್ಲೇ ಮಾಡಿದ್ದಾನೆ ಸರ್, ಅಲ್ಲೇ ಮಾಡಿದ್ದಾನೆ ಸರ್.
ಹಲ್ಲೆ ಮಾಡಿದಾರೆ.
ಅವ್ರು ಎಷ್ಟು ಜನ ಇದ್ದರು?
ಅವ್ನು ಒಬ್ಬನೇ ಇದ್ದ ಸರ್.
ಅವರೊಬ್ಬನೇ ಬೆಳಿಗ್ಗೆ ಆಗಿರೋದು ಇದು.
ಹಾಂ, ಬೆಳಿಗ್ಗೆ ಆಗಿರೋ ಸರ್.
ಆಮೇಲೆ ವರ್ತನೆ ಹೆಂಗ್ ಮಾತಾಡಂಗ್ ಕೇಳ್ರಿ ಅಲ್ಕನ್.
ಅವನು ತೆಗೀರಿ ಅಂದ್ವಿ ಸರ್ ನಾವು. ಅದೇ ಅದೇ ಸರ್. ಮತ್ತೆ ನಾವು ಗಾಡಿ ತೆಗಿ ಅಂದಾಗ ಅವ್ನು ತೆಗಿಯಲ್ಲ ಹಂಗೆ ಹಿಂಗೆ ಅಂದ. ನೀವೇನು ಮಾಡ್ತೀರ ಅಂದ. ಮತ್ತೆ ನಾವು ಗಾಡಿ ಬ್ಲೋಗಿ ಬಿಡಿಸ್ತೀವಿ ನೋಡಿ ಕರ್ಸಿ ಅಂದ್ವಿ. ಅದು ಹೆಂಗ್ ಬಿಡಿಸ್ತೀರಿ ಬಿಡಿಸ್ರ ಅಂತೇಳಿ ನಮ್ಮ ಅಮ್ಮಗೆ, ನಮ್ಮ ಮನೆಯವರಿಗೆ, ನಮಗೆ ಎಲ್ಲರಿಗೂ ಕೆಟ್ಟ ಕೊಳಕ ಮಾತಾಡ್ದವನು. ಬಾಯಿಗೆ ಇಟ್ಬಿಡ್ತೀನಿ ಇಟ್ಬಿಡ್ತೀನಿ ಹೆಂಗ್ ಬೇಕು ಹಂಗೆ ಭಾರಿ ಕೆಟ್ಟ ಕೆಟ್ಟದಾಗ ಮಾತಾಡ್ದ. ಹಾಗೆ ನೆಟ್ಟಗೆ ಮಾತಾಡ, ಯಾರಿಗೆ ಮಾತಾಡ್ತೀಯ ನೀನು ಅಂತಂದೆ. ಏನ್ಲೇ ನೀನು ಅಂತ ಎದ್ದಿ ದಬ್ಬಿ ಏಕ್ದಮ್ ನೋಡಿದ ಸರ್. ಅಷ್ಟೊತ್ತಿಗೆ ನಮ್ಮ ಹುಡುಗರು ಓಡು ಬಂದ್ರು ಸರ್.
ಹಲ್ಲೆ ಮಾಡಿದಾನ.
ಅಷ್ಟೊತ್ತಿಗೆ ನಮ್ಮ
ಅವನ ಹೆಸರು ಗೊತ್ತಿದೆಯಾ?
ಅವ್ರು ಬಿಡ್ಸಕ್
ಹುಡುಗ ಬಿಡ್ಸಕ್ ಹೋದ್ರು. ಅವನ ಹೆಸರು ಗೊತ್ತಿಲ್ಲ ಸರ್. ಅವರು ಇಲ್ಲೇ ಎಲ್ಲೇ ಅದಾರ ಸರ್ ಅವ್ರ ಕಡೆ.
ಹ್ಞೂ.
ಬಿಡ್ಸಕ್ ಹೋದವ್ರಿಗೆ
ಬಿಡ್ಸಕ್ ಹೋದರಿಗೆ ಅವ್ನು ನಮ್ಮ ಹುಡುಗ ಅಷ್ಟೊತ್ತಿಗೆ ನಮ್ಮ ಹುಡುಗ ಬಂದ್ ಸರ್, ಅವನಿಗೂ ಕೆಳಗೆ ಹಾಕೊಂಡು ಇಲ್ಲಿಗೆಲ್ಲ ಬಾಬುರ ಮಾಡ್ಬಿಟ್ಟು ಅಷ್ಟೊತ್ತಿಗೆ ಇವನು ನಮ್ಮ ಇನ್ನೊಬ್ಬ ಟ್ರ್ಯಾಕ್ಟರ್ ನಾಲ್ಕು ಜನ ಇದ್ವಿ ಸರ್.
ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ತಿಳಿಸಿದ್ದೀರಾ ಇದು?
ಹ್ಞೂ ಸರ್, ಎಲ್ಲರಿಗೂ ತಿಳಿಸಿದ್ವಿ.
ಅವ್ರಿಗೆ ತಿಳಿಸಿದ್ವಿ ನಾವು.
ಎಲ್ಲರೂ ಬಂದ್ರು ಸರ್ ಸ್ಪಾಟಿಗೆ.
ಇಲ್ಲೇ ಅದಾರ ಸರ್, ಬಂದದಾರ.
ನಮ್ಮ ಇನ್ಸ್ಪೆಕ್ಟ್ರು ದೆಪ್ಪೆದಾರು ಬಂದು ಹೇಳ್ತದಾರ.
ಕಾರ್
ಆದ್ರೂ ಅವ್ನು ಮತ್ತು ಕೆಟ್ಟ ಕೊಳಕ ಮಾತಾಡಿ ಮತ್ತು ಇದು ಮಾಡ್ದವ್ನು.
ಈ ಕಾರ್ಪೊರೇಟರ್ ಕಾರ್ಪೊರೇಟ್ರಿಗೆ ತಿಳಿಸಿದ್ದೀರಾ?
ಹ್ಞೂ ಸರ್,
ಕಮಿಷನರಿಗೆ ತಿಳಿಸಿದ್ದೀರಾ?
ಮೇಡಮ್ ಅವ್ರಿಗೆಲ್ಲ ತಿಳಿಸಿದ್ವಿ ಸರ್,
ತಿಳಿಸಿದೀವಿ ಸರ್.
ಬರ್ತಾರಂತ ಇಲ್ಲಿಗೆ?
ಕೇಸ್ ಮಾಡ್ರಿ ಅಂತ ಹೇಳಿದ್ರು.
ಬರ್ತೀರಲ್ಲ ಸರ್, ಕೇಸ್ ಮಾಡಿ ಬರ್ರಿ ಅಂತ ಹೇಳಿದ್ರು ಸರ್.
ಸರಿ ಆಯ್ತು. ನಿಮ್ಮ ಹೆಸರು?
ಆಕಾಶ್ ಅಂತ ಸರ್.
ಮತ್ತೆ ಯಾರ್ಯಾರು ಹೊಡೆತ ಬಿದ್ದಿರೋದು?
ಈ ಕಡೆ ಬರ್ರ, ಹಿಂಗ್ ಮುಂದೆ ಬರ್ರ, ಇಲ್ಲಿ ಬಾರ, ಇಲ್ಲಿ ಮುಂದೆ ಬಾರ, ಹೋಗ ನಿಂತ್ಕೊಳ.
ಮೈಲಾರಿ ಮೈಲಾರಿ ಮೋಹನ್, ಅವ್ನ್ ದೇವರಾಜ್ ಅಂತ ಸರ್.
ಒಟ್ಟು ನೀವು ಡ್ಯೂಟಿ ಮೇಲೆ ಯೂನಿಫಾರ್ಮಲ್ಲಿ ಇದ್ಮೇಲೆ ಹಲ್ಲೆ ಮಾಡಿದ್ದಾರೆ ಆತ.
ಹಾಂ ಸರ್, ಅಲ್ಲೇ ಮಾಡಿದ್ವಿ ಸರ್.
ಅವನ ಹೆಸರು ಗೊತ್ತಿದೆಯಾ?
ಇಲ್ಲ ಸರ್, ಹೆಸರು ಗೊತ್ತಿಲ್ಲ ಸರ್.
ಸರಿ.
ಒಟ್ಟು ಕ್ರೈನ್ ಮಾತ್ರ ಅಲ್ಲೇ ಇದೆ ಸರ್, ಅದು ಒಂದೇ.